Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡ್ತೀರಾ, ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗಷ್ಟೇ ಅಂಗಡಿಯಿಂದ ಬಂದು ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಮಾಡಲೇ ಇಲ್ಲ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ಸೊ ಏನು ಅಂದರೆ ಎಲ್ಲ ಕೆಲಸ ಮಾಡ್ಕೋಬೇಕು. ಇವಾಗ ಬಂದು ಹಂಗೆ ಕೂತ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಹೋಗಿ ಗಿಡಕ್ಕೆ ನೀರು ಹಾಕಬೇಕು. ಹಾಗೆ ಮಿಷಿನ್ಗೆ ರಿಪೇರಿ ಆಗಿಲ್ಲ ನಮ್ಮದು. ಸೊ ನಾನು ಕೈಯಿಂದಲೇ ಬಟ್ಟೆಗಳನ್ನ ವಾಶ್ ಮಾಡಬೇಕು ಇವತ್ತು. ನಾಳೆ ಬರ್ತೀನಿ ಅಂತ ಹೇಳಿದ್ದೆ, ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಮತ್ತು ನಾಳೆ ನಂಗೆ ಜಾಸ್ತಿ ಆಗಿಬಿಡುತ್ತೆ ಬಟ್ಟೆಗಳು, ಅದಕ್ಕೋಸ್ಕರ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೋತೀನಿ. ಓಕೆ ಬನ್ನಿ, ಫಸ್ಟು ಕೆಲಸವನ್ನು ಮುಗಿಸ್ಕೊಳ್ಳೋಣ. ಎಲ್ಲ ಕೆಲಸನ ಮುಗಿಸ್ಕೊಂಡಿವಿ ಇವತ್ತು. ಎಲ್ಲ ಕೆಲಸ ಮುಗಿಸಾದ್ಮೇಲೆ ನೀರಿಗಿಟ್ಟಿದ್ದೀನಿ. ಆಮೇಲೆ ಪೂಜೆ ಕೂಡ ಮಾಡಬೇಕು. ಅಡುಗೆ ಏನು ಮಾಡೋದು ಅನ್ನೋದೇ ಒಂದು ಚಿಂತೆ ಆಗಿದೆ ಇವಾಗ. ಸೊ ಏನು ಮಾಡೋದು, ಬೇಳೆ ಸಾರು ತರಕಾರಿ ಹಾಕಿ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಏನು ಅಡುಗೆ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಒಂಚೂರು ದೋಸೆ ಹಿಟ್ಟಿದೆ. ಡೈಲಿ ದೋಸೆ ದೋಸೆ ಅಂದರೆ ಬೋರ್ ಆಗುತ್ತಲ್ವ ಮಕ್ಕಳಿಗೆ. ಸೊ ಹಾಗೆ ಏನಾದರೂ ಒಂದು ಮಾಡೋಣ ಅಂತ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ನಾಲ್ಕು ಕಡೆ ಹಾಕಿರೋದು ಕೂಡ. ಸೊ ಒಂದೊಂದು ಸೈಡಲ್ಲಿ ಎಲೆಗಳು ಬರ್ತಾ ಇದೆ ಇವಾಗ. ಚೆನ್ನಾಗಿದೆ ಅಲ್ವಾ? ಸೊ ಹಾಗೆ ಬನ್ನಿ, ಫಸ್ಟು ಟೀನ ಕುಡಿದು ಆಮೇಲೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಬೇಕು ಇವತ್ತು. ಸೊ ಡೈಲಿ ಪ್ಲ್ಯಾನಿಂಗ್ನ ಮಾಡ್ಕೊಂಡಿರ್ತೀನಿ. ಇವತ್ತೇನು ಪ್ಲ್ಯಾನಿಂಗ್ ಅಡುಗೆದೇನು ಮಾಡಲಿಲ್ಲ. ಸೊ ಏನು ಮಾಡೋದು, ಅಕ್ಕಿ ಖಾಲಿಯಾಗಿದೆ, ಮತ್ತು ದೋಸೆ ಮಾಡೋದಾ ಚಪಾತಿ ಮಾಡೋದಾ ಅಂತ ಹೇಳಿ. ಸೊ ನೋಡ್ತೀನಿ ಏನಾಗುತ್ತೋ ಅದು ಮಾಡಬೇಕು. ಬೆಳಿಗ್ಗೆಗೂ ಆಗೋ ಥರ ಮಾಡಬೇಕು ಅಡುಗೆ ನಾನು. ಹಾಗೆ ಟೈಮ್ 8:15 ಆಗ್ತಾ ಬಂತು, ಇನ್ನು ಪೂಜೆ ಮಾಡಲಿಲ್ಲ ನಾನು. ಬನ್ನಿ, ಫಸ್ಟ್ ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ಕೋತೀನಿ. ಹೆಸರುಬೇಳೆ ಸಾರನ್ನ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಹೆಸರುಬೇಳೆ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಬೀನ್ಸು, ಒಂದು ಟೊಮೆಟೊ, ಒಂದು ಆಲೂಗಡ್ಡೆ, ಒಂದು ಬೀಟ್ರೂಟ್ನ ಹಾಕಿ ಸೊ ಸಾರು ಮಾಡೋಣ ಅಂಥೇಳಿ ಇಲ್ಲಿ ನೀರು ಇಟ್ಟಿದ್ದೀನಿ. ಫಸ್ಟು ತೊಗರಿ ಇದು ಹೆಸರುಬೇಳೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕ್ಕೋತೀನಿ. ಇಲ್ಲಿ ಬೇಳೆಗೆ ಇಟ್ಟಿದ್ದೀನಲ್ವ, ಸೊ ಹೆಸರುಬೇಳೆ ಹಾಕಿಟ್ಟಿದ್ದಾಗಿದೆ. ಇವಾಗ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಅರಿಶಿನ ಪುಡಿನೂ ಹಾಕಿದ್ದೀನಿ. ಒಂದು ಬೀಟ್ರೂಟ್ ದಪ್ಪದು, ಮತ್ತು ಆಲೂಗಡ್ಡೆ, ಟೊಮ್ಯಾಟೊ ಮತ್ತು ಬೀನ್ಸು ಅಷ್ಟನ್ನು ಹಾಕ್ತಾಯಿದ್ದೀನಿ ಫಸ್ಟ್. ಸೊ ಇದೆಲ್ಲ ಹಾಕಿ ಕರೆಕ್ಟಾಗಿ ಒಂದು 2 ವಿಜಿಲ್ ಆದರೆ ಸಾಕು. ಹೆಸರುಬೇಳೆ ಬೇಗ ಬೆಂದೋಗುತ್ತಲ್ಲ.
ಇದು ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಇಲ್ಲೊಂದು ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸ್ಬಿಡ್ತೀನಿ, ಇಷ್ಟೇ ಇಷ್ಟು ಹುಣಸೆಹಣ್ಣು. ಸ್ವಲ್ಪ ಇದು ನೆನೀತಾ ಇರಲಿ, ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳಿ ಸೊ ಎಲ್ಲ ರೆಡಿ ಮಾಡ್ಕೊತೀನಿ. ಸೊ ಇವಾಗ ಸ್ನಾನನ ಮುಗಿಸ್ಬಿಟ್ಟು ಬಂದೆ, ಇನ್ನು ಪೂಜೆ ಕೂಡ ಮಾಡ್ಕೋಬೇಕು. ಸೊ ಅನ್ನಕ್ಕೆ ಇಟ್ಟಿದ್ದೀನಿ, ಸಾರು ಕೂಡ ಇಲ್ಲಿ ಆಲ್ರೆಡಿ ಬಿಸಿಲೆಲ್ಲ ಹಾಕಿದೆ, ಇನ್ನು ಒಗ್ಗರಣೆ ಮಾಡ್ಕೋಬೇಕು. ಸೊ ಫಸ್ಟ್ ಪೂಜೆನ ಮುಗಿಸ್ಬಿಟ್ಟು ಬಂದ್ಬಿಡೋಣ ಅಂತ. ಇವತ್ತೇನು ಅಷ್ಟೊಂದೇನು ಕೆಲಸ ಇಲ್ಲ. ಸೊ ಎಲ್ಲ ಬೇಗ ಬೇಗನೆ ಬಂದು ಕ್ಲೀನಿಂಗ್ನ ಮಾಡ್ಕೊಂಡ್ಬಿಟ್ವಿ. ಬಟ್ಟೆ ಒಂದು ಒಗೆಯೋದಿದೆ, ಅದೇ ಒಂದು ಭಯ ನನಗೆ. ಸೊ ನಾಳೆ ಬರ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ, ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ನಾಳೆ ಬಂದಿಲ್ಲ ಅಂದರೆ ನಾಳೆ ಸಾಯಂಕಾಲ ನಾನು ಎಲ್ಲ ಬಟ್ಟೆನೂ ವಾಶ್ ಮಾಡೋಕೆ ಹಾಕಬೇಕು. ತುಂಬ ಬಟ್ಟೆಗಳಾಗಿದೆ ನೋಡಿ. ಅನ್ನ ಬೇಯ್ತಾ ಇದೆ, ಅನ್ನ ಕುದೀಲಿ. ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ದೋಸೆ ಡೈಲಿ ದೋಸೆ ದೋಸೆ ಏನು ಅಂತ ಹೇಳ್ಬಿಟ್ಟು ತರಕಾರಿ ಸಾಂಬಾರು ಮೇಲೆ ನನಗೆ ಅನ್ನ ಚೆನ್ನಾಗಿರತ್ತಲ್ವ, ಹಾಗೆ ಅಕ್ಕಿ ತರಿಸ್ಕೊಂಡೆ 1 kg ಆಗೋಷ್ಟು. ಸೊ ನಾಳೆ ಮೂಟೆ ತಗೊಂಬಂದರೆ ಆಗುತ್ತೆ ಅಂತೇಳಿ. ಮತ್ತು ಹೀಗೆ ಸೊ ಬನ್ನಿ ಪೂಜೆನ ಮುಗಿಸ್ಬಿಟ್ಟು ಬರೋಣ. ಫಸ್ಟು ಅನ್ನ ಕಡಿಮೆ ಮಾಡಿ, ಇಲ್ಲ 2 ಸಲ ಗ್ಯಾಸ್ ಒರೆಸಿದ್ದಾಯಿತು, ಎಲ್ಲ ಉಕ್ಕಿ ಉಕ್ಕಿ ಚೆಲ್ಲಿ ಹೋಗ್ತಾ ಇದೆ. ನಾನು ಆ ಕಡೆ ಕೆಲಸ ಮಾಡೋದು, ಇಲ್ಲಿ ಉಕ್ಕಿಬಿಡೋದು, ಆ ಥರ ಆಗಿತ್ತು. ಸೊ ಬನ್ನಿ ಬೇಗ ಬೇಗನೆ 2 ಸಲ ಗ್ಯಾಸ್ ಒರೆಸಿದ್ದೀನಿ ನೋಡಿ ಇವಾಗೇನೆ. ಇನ್ನೂ ಎಷ್ಟು ಪಾತ್ರೆಗಳಿದೆ ಎಲ್ಲ ವಾಶ್ ಮಾಡಬೇಕು. ಸೊ ಆಮೇಲೆ ಹಂಗೆ ಮಾಡ್ತೀನಿ ನೋಡಿ, ನನ್ನ ಕೈಗೆ ತಗ್ಲತ್ತೆ ಏನು ಮಾಡೋಕ್ಕೆ ಹೋದ್ರು. ಪೂಜೆ ಕೂಡ ಮುಗಿಸ್ಕೊಂಡೆ, ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ, ಅದಕ್ಕೋಸ್ಕರ ಏನು ತೋರಿಸಿಲ್ಲ. ನಾಳೆ ಎಲ್ಲನೂ ಯಾವಾಗಂದರೆ ಈ ಸರಿ ಶನಿವಾರ ಆಗಲಿ ಭಾನುವಾರ ಆಗಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸಿಂಪಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಸಾರನ್ನ ಮಾಡ್ಕೊತೀನಿ. ಏಕೆ ಇದು ಲೈಟ್ ಬೆಳಕು ವಿಡಿಯೋ ಮಂಜಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಲೈಟ್ನ ಆಫ್ ಮಾಡಿದ್ದೀನಿ. ಸೊ ಹಾಗೆ ಮತ್ತೆ ಲೈಟ್ನ ಆನ್ ಮಾಡಿಬಿಡ್ತೀನಿ. ದೇವ್ರ ಮನೆ ಲೈಟ್ ಆಫ್ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾನು ಲೈಟ್ ಆಫ್ ಮಾಡೋಕ್ಕೆ ಹೋಗಲ್ಲ. ಸೊ ಹೀಗೆ ಬಟ್ಟೆ ಸ್ವಲ್ಪ ಇದೆ ಮಡಚ್ಕೊಬೇಕು. ಫಸ್ಟು ಸಾರು ಒಗ್ಗರಣೆ ಮಾಡಿಬಿಟ್ಟು ಬಂದುಬಿಡ್ತೀನಿ, ಮಕ್ಳಿಗೆ ಹೊಟ್ಟೆ ಹಸಿತಾ ಇದೆ ಅಂತೇಳಿ. ನೋಡಿ ಟೈಮ್ ಎಷ್ಟು, ಸೊ 9:15 ಆಗೋಗಿದೆ. ಅನ್ನ ರೆಡಿ ಆಯಿತು. ಅಷ್ಟರಲ್ಲಿ ಒಗ್ಗರಣೆ ಬೇಗ ಬೇಗನೆ ಸಿಂಪಲಾಗಿ ಒಗ್ಗರಣೆ ಮಾಡಿ ಒಂದು 4 ಹಪ್ಪಳ ಕರಿದು ಕೊಟ್ಟರೆ ತಿಂತಾರೆ. ಸೊ ನನಗೇನೋ ಹೊಟ್ಟೆ ಉಬ್ಬಿಕೊಂಡಂಗಿದೆ, ಅದಕ್ಕೋಸ್ಕರ ನಾನು ಜಾಸ್ತಿ ಅನ್ನಕ್ಕೆ ಇಟ್ಕೊಂಡಿಲ್ಲ, ಸ್ವಲ್ಪನೇ ಊಟ ಮಾಡೋದು ಇವತ್ತು. ಸೊ ಈಗ ಒಂದೊಂದು ದಿವಸ ಹೊಟ್ಟೆ ಉಬ್ಕೊಂಡಂಗೆ ಆಗ್ಬಿಡುತ್ತೆ, ಏನೋ ಗೊತ್ತಿಲ್ಲ. ನಿನ್ನೆ ಆಲೂಗಡ್ಡೆ ತಿಂದಿದ್ದಕ್ಕೇನೋ ಗೊತ್ತಿಲ್ಲ. ಸೊ ಹಾಗೆ ಸೊ ಬನ್ನಿ ಅನ್ನ ಬೇಯ್ತಾ ಇರಲಿ, ಅಷ್ಟರಲ್ಲಿ ಸಾರಿಗೆ ಬೆಳ್ಳುಳ್ಳಿ ಎಲ್ಲ ಸುಲಿದು ರೆಡಿ ಮಾಡ್ಕೋತೀನಿ. ಬೇಳೆ ಸಾಂಬಾರು ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ, ನ್ಯಾಶ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಬೇಳೆ. ಸೊ ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಫಸ್ಟ್ ಹಪ್ಪಳ ಕರಿದು ಬಿಡೋಣ ಅಂತ ಹೇಳಿ ಹಪ್ಪಳ ಕರೀತಾ ಇದ್ದೀನಿ. ನಮ್ಮ ಚೇತು ಪಾಪನ ಇಬ್ರಿಗೂ ಹಪ್ಪಳ ಬೇಕೇ ಬೇಕು ಅಂತಾರೆ ಬೇಳೆ ಸಾಂಬಾರು ಮಾಡೋದು. ಸೊ ಅದಕ್ಕೋಸ್ಕರ ಮಾಡ್ಕೊತಾ ಇದ್ದೀನಿ ಬೇಳೆ ಸಾಂಬಾರು. ಒಂದು 7-8 ಹಪ್ಪಳ ಕರೆದ್ರೆ ಆಯಿತು.
ನೋಡಿ, ಎಣ್ಣೆ ಬಿಸಿ ಆಗಿದೆ ಅಲ್ವಾ? ಇವಾಗ ಸಾಸಿವೆ, ಜೀರಿಗೆ, ಅಲ್ಲಿಂದ ಕರಿಬೇವು, ಸ್ವಲ್ಪ ಸ್ವಲ್ಪ ಒಂದು ಈರುಳ್ಳಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಡಿದ್ದೀನಿ. ಇಷ್ಟು ಇರುತ್ತೀನಿ. ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಲ್ಲ, ಅದನ್ನು ಕಿವುಚ್ಬಿಟ್ಟು ಇದೇ ಬೇಳೆ ಸಾರಿಗೆ ಹಾಕ್ತೀನಿ. ಸೊ ನುಣ್ಣಗೆ ಬೆಂದಿದೆ ಬೇಳೆ ನೋಡಿ, ಮ್ಯಾಶ್ ಮಾಡೋದೇ ಬೇಡ. ತರಕಾರಿ ನೋಡಿ ಹಿಂಗೆ ಇದೆ. ಎರಡು ವಿಜಿಲ್ ಹಾಕಿಸ್ಕೊಂಡ್ರೆ ತರಕಾರಿ ಹಂಗೆ ಇರುತ್ತೆ. ಹೆಸರು ಬೇಳೆ ಬೇಗ ಬೇಯುತ್ತೆ ಮತ್ತು ಜೀರ್ಣಕ್ಕೂ ಒಳ್ಳೇದಲ್ವ ಹೆಸರು ಬೇಳೆ. ಅದಕ್ಕೋಸ್ಕರ ನಾನು ಹೆಸರು ಬೇಳೆನ ಜಾಸ್ತಿ ತಂದಿಕ್ತೀನಿ ನಡುವೆ, ಬೇಗ ಅಡುಗೆ ಆಗುತ್ತೆ. ತೊಗರಿ ಬೇಳೆ ಅಂದರೆ ಒಂದು ನಾಲ್ಕೈದು ವಿಜಿಲ್ ಹಾಕಿಸ್ಕೋಬೇಕು ಒಂದೊಂದು ಬೇಳೆ. ತುಂಬಾ ಗಟ್ಟಿಯಾಗಿದೆ. ಸ್ವಲ್ಪ ಹುಣಸೆಹಣ್ಣು ನೀರು ಹಾಕಿ ಮಿಕ್ಸ್ ಮಾಡ್ತೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿದ ತಕ್ಷಣ ಈ ಬೇಳೆ ಏನಿದೆ ಅದನ್ನೆಲ್ಲ ಸೇರಿಸ್ಕೊತೀನಿ. ಇಷ್ಟೇ, ತುಂಬ ಸಿಂಪಲ್ ಆಗಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ತುಂಬಾ ಗಟ್ಟಿ ಇದೆ ಸಾರು ನೋಡಿ, ಮುದ್ದೆಗೆಲ್ಲ ಸಖತ್ತಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ನಂಗೆ ನಾಳೆಗೆ ಇವತ್ತು 2 ದಿವ್ಸಕ್ಕಾಗುತ್ತೆ ಸಾರು. ನಿಮಗೆ ಇದೇ ಥರ ಗಟ್ಟಿ ಬೇಕಂದರೆ ಹಿಂಗೆ ಇಟ್ಕೋಬೋದು. ಸ್ವಲ್ಪ ತೆಳುಗಿದ್ರೆ ಅನ್ನ ಮೇಲೆ ಚೆನ್ನಾಗಿರುತ್ತೆ. ನೋಡಿ, ಇದೇ ಕುಕ್ಕರ್ಗೆ ನೀರು ಹಾಕಿ ಅದು ಎಲ್ಲ ಉಕ್ಬಿಡ್ತು ಬೇಳೆ ಸಾಂಬಾರು ಎಲ್ಲಾನು. ಅವಾಗೆ ವಿಸಿಲ್ ಹಾಕ್ಬೇಕಂತ ಅವಾಗ. ಇಷ್ಟು ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತೀನಿ, ಅಷ್ಟೇ ಆಗೋಯ್ತು ಅಡುಗೆ. ಡಬ್ಬ ಮುದ್ದೆ. ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು MTR sambar ಪುಡಿ ಹಾಕ್ಕೊಂಡು, ಸೊ ಅಷ್ಟೇ, ಒಂದು ಕುದಿ ಬಂದರೆ ಸಾಕಿದ್ದು. ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲಾನು. ಇಷ್ಟು ಮಾತ್ರ ಬೆಂದರೆ ಸಾಕು. ಸ್ವಲ್ಪ ಒಂದೆರಡು ನಿಮಿಷ ಬೇಯಲಿ, ಆಮೇಲೆ ನಾನು ಆಫ್ ಮಾಡಿ ತೋರಿಸ್ತೀನಿ. ನೋಡಿ, ಅನ್ನ ಕೂಡ ರೆಡಿಯಾಗಿದೆ, ರೈಸ್ ಕೂಡ ಆಗಿದೆ. ಇವಾಗ ಒಂದು ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹಾಯ್ ಕ.
Hi. Back to my channel.
To my channel. ನಾನು ಶೋಭಾ.
ಅಮ್ಮ ಹೆಂಗ್ ಮಾತಾಡ್ತಾರೆ? ಮಾತಾಡು ವಿಡಿಯೋ.
ಸೆಜ್ಜಿ ಕಾಲೇಜ್.
ಮಾತಾಡು, ಫಸ್ಟ್ ವಿಡಿಯೋ ಮಾತಾಡು.
Back to my channel, ನಾನು Shobha.
Welcome back to my channel ಹೇಳು. ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್, ನೋಡ್ಬೋದು. ಇಲ್ಲಿ ಹಪ್ಪಳ ಎತ್ಕೊಳ್ಳೋಕ್ಕೆ ಒಂದು ಬೆಕ್ಕು ಮರಿ ಬಂದಿದೆ. ಬೆಕ್ಕು ಬೆಕ್ಕು ಹಿಡ್ಕೊ, ಬೆಕ್ಕಿಗೆ ಹಿಡ್ಕೊ. ಎಷ್ಟು ಹಪ್ಪಳ ತಿಂತೀಯ ಚಿನ್ನಿ ನೀನು? ಹಾಂ, ನಾನು ವಿಡಿಯೋ ಮಾಡಿದಾಗ ಬೇಯಲ್ಲ ಅಂತ ಗೊತ್ತು, ಅದಕ್ಕೋಸ್ಕರ ಬೇಕಂತ ಎತ್ಕೊಂಡ್ಬಿಡ್ತಾನೆ. ಜಾಸ್ತಿ ತಿನ್ನಬಾರ್ದು. ಊಟ ಮಾಡಿದಾಗ ಅಮ್ಮ ತಿನ್ನಿಸ್ತಾ ಇರ್ತಾನೆ.
ಸಾರಿ ಮಾ.
ನೋಡಿ, ಹೋಗು, ಅಣ್ಣಂಗೆ ಎಬ್ಸೋಗು, ನಾವು ಊಟ ಮಾಡೋಣ, ಹೋಗು.
ಸಾರಿ ಮಾ.
ಆಯ್ತು, ಹೋಗು. ಹೇಳು, welcome back.
ಅವನು
ಹ್ಞೂ.
ಮಲ್ಕೋತಾನೆ.
ಸರಿ, ನೀನು ಹೇಳು, ಅಮ್ಮ ಏನು ಹೇಳ್ತಾರೆ first? Welcome.
Guys, back to my channel, ನಾನು ಶೋಭಾ.
<laughs> ನಾನು ಹೆಂಗೆ ಹೇಳ್ತೀನೋ ನನ್ನ ಕಾಪಿ ಮಾಡ್ಕೊತಾನೆ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವಾಗ ಊಟ ಮಾಡಿ ಬೇಗ ಮಲ್ಕೊಳ್ಳೋಣ ಅಂತೇಳಿ. ಏನೋ ಹುಷಾರಿಲ್ಲ ಥರ ಅನಿಸುತ್ತೆ, ಸುಸ್ತು ಅನಿಸುತ್ತೆ ಇವಾಗ. ಸೊ ಅದಕ್ಕೋಸ್ಕರ ನೋಡಿ, ಇಷ್ಟು ಪಾತ್ರೆಗಳು ವಾಶ್ ಮಾಡಿದ್ದಾಯಿತು. ಸೊ ಆಮೇಲೆ ಊಟ ಮಾಡಿ ಜೋಡಿಸ್ಕೊಳ್ಳೋಣ, ನೀರೆಲ್ಲ ಹೋಗಲಿ ಅಂತೇಳಿ ಬೇಸನಲ್ಲಿ ಹಂಗೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಗ್ಯಾಸ್ ಅಂತ ಇಲ್ಲಿ ಎಲ್ಲ ಗಲೀಜಾಗಿಬಿಡುತ್ತೆ ಯಾವಾಗೂ. ನೀರೆಲ್ಲ ವಾಶ್ ಮಾಡಿದಾಗೆಲ್ಲ ಅಲ್ಲಿ ಗ್ಯಾಸ್ ಒಳಗಡೆ ಎಲ್ಲ ಹೋಗ್ಬಿಟ್ಟಿರತ್ತೆ. ಸೊ ಇನ್ನೇನು ಹಾಗೇ ಹೋಯ್ತು ಈ ಮನೆ ಟೈಮು. ಇವತ್ತು ಹೇಳಿದ್ದೀನಿ ನಾನು ಓನರ್ ಹತ್ರ, ಖಾಲಿ ಮಾಡ್ತೀವಿ, ಕಾಸೇನು ಅರೇಂಜ್ ಮಾಡಿ ಅಂತ. ಏನು ಹೇಳ್ತಾರೆ ನೋಡಬೇಕು. ಸೊ ನೋಡೋಣ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಇನ್ನು. ನೋಡಿ, ಇದೆಲ್ಲ ಕ್ಲೀನಿಂಗ್ ಆಯಿತು, ಪೂರ್ತಿ ಕ್ಲೀನ್ ಆಯಿತು. ಹಪ್ಪಳ ಎರಡು ಮೂರು ತಿಂದ್ಬಿಟ್ಟಿದ್ದೇನೆ. ಸಾರು ಬಿಟ್ರೂಟ್ ಹಾಕಿರೋದಕ್ಕೆ ಸ್ವಲ್ಪ ರೆಡ್ ಕಲರಾಗಿ ಬಂದಿದೆ. ಸೊ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಫಸ್ಟು. ಬೇಳೆ ಸಾರು ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೆ ಬೇಳೆ ಸಾಂಬಾರು ಮಾಡಿಬಿಟ್ಟೆ. ಏನು ಡೈಲಿ ದೋಸೆ ಮಾಡ್ಕೊಳ್ಳೋದು ಅಂಥೇಳಿ. ಬನ್ನಿ, ಇವಾಗ ಊಟ ಹಾಕ್ಕೊಂಡ್ಬಿಡ್ತೀನಿ ಎಲ್ಲರಿಗೂ. ಅಂಜಲಿ, ಚೇತನ್ಗೆ ಎಬ್ಸು, ಬಾ ಇಲ್ಲಿ ಊಟಕ್ಕೆ. ನಾನು ಪಾಪಕ್ಕೆ ತಿನ್ಸ್ಕೊಂಡು ನಾನು ಕೂಡ ತಿಂತೀನಿ. ಸ್ವಲ್ಪ ರೈಸ್. ಇರು ಚಿನ್ನಿ, ತಟ್ಟೆ ಯಾಕೆ ಯಾಕೆ ಏನಾಯ್ತು? ಇಲ್ಲೇ ಇರ್ಲಿ, ಬೇಡ ಬೇಡ ಚಿನ್ನಿ, ಹಾಲು ಹಾಲೇನ್ ಬೇಡ, ಇಲ್ಲ ಹಾಕೊಂಡು ಹೋಗೋಣ ಆಯ್ತಾ?
ಹಾಲಲ್ಲಿ.
ಅರ್ಥ ಆಗ್ತಾ ಇದೆಯಾ? ನೋಡಿ, ಇದ್ರಲ್ಲಿ ಹಾಕಿ ನಾನು ರೈಸ್ ತಗೊಂಬರ್ತೀನಿ ಇರು, ಆಯ್ತಾ? ಸಾಂಬಾರು ಮತ್ತು ತುಪ್ಪ ಹಾಕ್ಕೊಡ್ತೀನಿ, ತಿನ್ನುವಂತೆ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಪಾಪು ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ಮಾಡ್ತೀನಿ.
ನಾನು ತಿಂತೀನಿ ಆಮೇಲೆ.
ಯಾವಾಗ?
ನಿಂದ ನಾನು ತಿಂತೀನಿ.
ನನ್ನ ಜೊತೆನೇ ತಿಂತೀಯಾ? ಸರಿ, ಸುಮ್ಮನೆ ಇರಬೇಕು. ಸರಿ, ಓಕೆ ಫ್ರೆಂಡ್ಸ್, ನಾನು ಊಟ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಿಸಿ ಬಿಸಿ ರೈಸು, ಬೇಳೆ ಸಾಂಬಾರು. ಸೊ ಸಾಂಬಾರ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಇಷ್ಟ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಬನ್ನಿ, ಫಸ್ಟ್ ಊಟ ಮುಗಿಸ್ಕೊಳ್ಳೋಣ. ಸೊ ಎಲ್ಲರೂ ಊಟ ಮುಗಿಸಿದ್ವು ಫ್ರೆಂಡ್ಸ್. ಊಟ ಆದಮೇಲೆ ಮತ್ತೆ ಇವಾಗ ಮಲ್ಕೊಳ್ಳೋಣ ಅಂತ ಹೇಳಿ ತುಂಬಾ ನಿದ್ದೆ ಬರ್ತಾ ಇದೆ. ಮತ್ತು ಈ ಬ್ಲಾಗ್ಸ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಮತ್ತೆ ಎಲ್ಲ ಕೆಲಸ ಆಗಿದೆ, ಎಲ್ಲ ಇದೆ, ಏನು ವಿಡಿಯೋ ಮಾಡೋದು? ಹಾಗೆ ಎಲ್ಲನೂ ಮುಗಿಸಿ ಇವಾಗ ಬೆಳಿಗ್ಗೆ ಬೇಗ ಎದ್ದಿರ್ತೀನಲ್ವ, ಸೊ ಕಣ್ಣೆಲ್ಲ ಫುಲ್ಲು ಉರಿತಾ ಇದೆ, ನೋಡ್ಬೋದು ನೀವು. ಸೊ ಮುಖ ಎಲ್ಲ ನೋಡಿ, ಪಾಪು ನನಗೋಸ್ಕರ ಇಲ್ಲಿ ವೈಟಿಂಗ್. ಹಾಂ ಸರಿ ಬಾ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ನಾಳೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ನೈಟ್ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಇವತ್ತು ಬೆಳಿಗ್ಗೆ ಮಾರ್ನಿಂಗ್ಸಿಂದ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಅಂಗಡಿಗೆ ಬಂದು ಎಲ್ಲ ತೆಗೆದು ಐಟಮ್ ಎಲ್ಲ ಜೋಡಿಸಿ ಸೊ ಕುತ್ಕೊಂಡಿದ್ದೀನಿ. ಅಂದರೆ ಕುತ್ಕೊಂಡಿಲ್ಲ, ಇನ್ನು ಮೇಲೆ ಹೋಗಿ ಗೋಡನ್ಗೆ ಹೋಗಿ ಸ್ವಲ್ಪ ಕುರ್ಕುರೆ ಐಟಮ್ ಇದೆ, ಅದು ಎತ್ಕೊಂಡ್ಬಂದು ಸೊ ಎಲ್ಲ ಹಾಕಿ ಮತ್ತು ಕಸ ಗುಡಿಸಿ ಪೂಜೆ ಮಾಡಿ ಸೊ ಆಮೇಲೆ ಕುತ್ಕೊಳ್ಳೋದು. ಇನ್ನು ಹಾಫ್ ಆನ್ ಅವರ್ ಕೆಲಸ ಇದೆ. ಸೊ ಹಾಗಾಗಿ ಎಲ್ಲ ಕೆಲಸನ ಮುಗಿಸಿ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ತೀರಾ, ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಾಗ ಹೋಗಿ ಮೇಲೆ ಕುರ್ಕುರೆನ ಫಸ್ಟ್ ಎತ್ಕೊಂಡ್ ಬಂದುಬಿಡ್ತೀನಿ, ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಇವಾಗ ಐಟಮ್ಗಳನ್ನ ಜೋಡಿಸ್ಕೋತಾ ಇದ್ದೀನಿ. ನಿನ್ನೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ವಲ್ಲ, ಸೊ ಅಂಗಡಿಗೆ ಬಂದು ಸೊ ಐಟಮ್ಗಳೆಲ್ಲನೂ ಜೋಡಿಸ್ಕೋಬೇಕು. ಇದು ನಿನ್ನೆ ಬಂದಿರೋಂಥ GRB ತುಪ್ಪ. ಅಂಗಡಿಗೆ ಬಂದಮೇಲೆ ಸುಮಾರು ಕೆಲಸ ಇತ್ತು ಇವತ್ತು. ತುಂಬ ಐಟಮ್ಸ್ಗಳು ಬಂತು ಫ್ರೆಂಡ್ಸ್. ಎಲ್ಲನೂ ಬೆಳಿಗ್ಗೆಯಿಂದ ಜೋಡಿಸಿ ಜೋಡಿಸಿ ಸಾಕಾಯಿತು. ಹಾಗೆ ವಾಷಿಂಗ್ ಮಿಷಿನ್ ರಿಪೇರಿ ಮಾಡ್ಸೋಕ್ಕಂತ ಬಂದಿದ್ದೆ, ಆದರೆ ಚೇತು ಬೀಗ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದ ಅಂತ ಸ್ಕೂಲ್ಗೆ. ಸೊ ಮತ್ತೆ ಅವ್ರ ಪಾಪ ವಾಪಸ್ ಹೋದರು, ನಾನು ಮಿಷಿನ್ ಕೂಡ ರೆಡಿ ಆಗಲಿಲ್ಲ. ತುಂಬಾ ಇವತ್ತೆಲ್ಲ ಫುಲ್ ಓಡಾಟದಲ್ಲೇ ಕೆಲಸ ಆಗೋಯ್ತು ನನಗೆ. ಅಂಗಡಿಯಲ್ಲಂತೂ ಸುಮಾರು ಕೆಲಸ ಆಯಿತು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಡೈಲಿ ರುಟೀನ್ಸ್ಗಳನ್ನ, ಡೈಲಿ ಮಾರ್ನಿಂಗ್ಸ್ ರುಟೀನ್ಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಬ್ಲಾಗ್ಸ್ನು ನೋಡಿ ಮತ್ತು ಹೆಚ್ಚಾಗಿ ಶೇರ್ ಮಾಡಿ. ಸೊ ವಿಡಿಯೋ ಇನ್ನು ಯಾವ ಥರ ಬೇಕು, ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ ನಿಮಗೆ ಅಂಥೇಳಿ ಸೊ ನನಗೆ ಕಮೆಂಟ್ ಮಾಡಿ. ನಿಮಗೆ ವಿಡಿಯೋಗಳು ನೋಡಿ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.